ನಮಸ್ತೆ friends, welcome to Skanda Creations. ನಾನಿವತ್ತು ಬೀಡ್ಸ್ನ ಯೂಸ್ ಮಾಡ್ಕೊಂಡು ಬೀಡ್ಸ್ ನೆಕ್ಲೆಸ್ ಸೆಟ್ನ ಮಾಡೋದನ್ನು ತೋರಿಸ್ಕೊಡ್ತಾನೆ. ಇದಕ್ಕೆ ನಾನು 6 mm golden bead ಹಾಗೆ ಕ್ರಿಸ್ಟಲ್ ಬೀಡನ್ನ ತೊಗೊಂಡಿದ್ದೀನಿ, ಹಾಗೆ ಡಾಲರ್ ಹಾಗೆ 3 ಹೋಲ್ ಕನೆಕ್ಟರ್ನ ತೊಗೊಂಡಿದ್ದೀನಿ, ಸ್ಟೋನ್ ಕನೆಕ್ಟರ್ಸು. ಈಗ ಅದ್ರ ಜೊತೆಗೆ ಚೈನು ಹಾಗೆ ಹುಪ್ನ ತೊಗೊಂಡಿದ್ದೀನಿ, ನೈಲಾನ್ ಥ್ರೆಡ್ಡು ಹಾಗೆ ಸೂಜಿ. ಸೂಜಿಗೆ ಎರಡೆಳೆ ದಾರಾನ ಈ ಥರ ನೈಲಾನ್ ಥ್ರೆಡ್ನ ಈ ಥರ ಪೋಣಿಸ್ಕೊಂಡಿದ್ದೀನಿ. ಹಾಗೆ ಈ 3 ಹೋಲ್ ಕನೆಕ್ಟ್ರಲ್ಲಿ 3 ಹೋಲ್ ಕನೆಕ್ಟರ್ ಏನು ಇದೆಯಲ್ಲ, ಅದು 1 ಹೋಲ್ಗೆ ಈ ಥರ ಫಸ್ಟು ನೋಡಿ ಹೀಗೆ ಹಾಕಿ ಒಳಗಡೆಯಿಂದ ಸೂಜಿನ ದಾರದೊಳಗಿಂದ ಹೀಗೆ ಹೊರಗಡೆ ತೊಗೊಂಡ್ರೆ ಅದು ಬಿಗ್ಗಿಯಾಗಿ ನಾಟ್ ಆಗುತ್ತೆ. ನೋಡಿ ಈ ಥರ ಈಸಿಯಾಗಿ ನಾಟ್ ಮಾಡ್ಕೊಳ್ಳೋದು. ಸೊ ಅದು ಒಂದು 2 ಟೈಮ್ಸ್ ಹೀಗೆ ನಾಟ್ ಹಾಕ್ಕೊಂಡು ಬಿಗ್ಗಿಯಾಗಿ ಹೇಳಿದಾಗ ಅದು ಗಟ್ಟಿಯಾಗಿ ಟೈಟಾಗಿ ಫಿಕ್ಸ್ ಆಗುತ್ತೆ. ಈಗ ಫಸ್ಟು ನಾನು ಇದಕ್ಕೆ 2 ಗೋಲ್ಡನ್ ಬೀಡ್ ಹಾಗೆ 2 crystal bead, 2 golden bead, 2 crystal ಬೀಡನ್ನ ಈ ಥರ ಬೀಡ್ಸ್ನ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಅದು ನೀವು ಆ ಥರ ಡಿಸೈನ್ಸ್ ಬೇಕಾದರೆ ನೀವು ನಿಮ್ಮ ಪ್ಲ್ಯಾನ್ ಪ್ರಕಾರ ನೀವು ಅರೇಂಜ್ ಮಾಡ್ಕೊಳ್ಬೋದು. ಹಾಗೆ ಇಷ್ಟು ಬೀಡ್ಸ್ನ ಹಾಕಿ ಇವಾಗ ಮಧ್ಯದಲ್ಲಿ 3 ಹೋಲ್ ಕನೆಕ್ಟರ್ ಮತ್ತು ಈ ಥರ ಹಾಕಿದ್ದೀನಿ. ಮತ್ತು ಸೇಮ್ ಅಷ್ಟೇ ಬೀಡ್ಸ್ನ ಇಲ್ಲೂ ಕೆಳಗೂ ಕೂಡ ಹಾಕಿ ಈ 3 ಹೋಲ್ ಕನೆಕ್ಟರಿಂದ ಮತ್ತೆ ಹೀಗೆ ನೋಡಿ ಸೇಮ್ ಥ್ರೆಡ್ಡಿಂದ ಮತ್ತೆ ಈ ಕಡೆನೂ ಇನ್ನೊಂದೆಳೆ, ಇದು 2 layers beads chain ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ 2 ಲೇಯರ್ಸು ಪಕ್ಕದಲ್ಲಿ ಇನ್ನೊಂದು ಲೇಯರ್ ಹಾಗೇ ತೊಗೊಳ್ಬೋದು. ಸೊ ಇದೇ ಥರನೇ ನೋಡಿ 2 ಲೇಯರ್ಸು ಒಂದೇ ಥ್ರೆಡ್ಡಲ್ಲಿ ಪೋಣಿಸ್ತಾ ಇದ್ದೀನಿ ಹೀಗೆ. ಇವಾಗ ಇದು ಫಿನಿಶ್ ಆಗಿದೆ. ಹೀಗೆ ಎಡ್ಜಲ್ಲಿ ಈ ಥರ ನೋಡಿ ಹೀಗೆ ದಾರಾನ ಸೂಜಿ ಒಳಗೆ ಈ ಥರ ಸೂಜಿನ 3 ಹೋಲ್ ಕನೆಕ್ಟರ್ ಒಳಗಡೆ ಹೀಗೆ ಟೈಟಾಗಿ ಹೇಳಿದ್ರೆ ಈ ಥರ ನಾಟ್ ಬಿಗ್ಗಿಯಾಗಿ ಕುತ್ಕೊಳ್ಳುತ್ತೆ. ಸೊ ಈ ಥರ ನಾಟ್ ಹಾಕ್ಕೋಬೇಕು. ಸೊ ಇದೀಗ ಫಿನಿಶ್ ಆಗಿದೆ. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡು ನೋಡಿ ಎರಡು ಸೈಡು ಕೂಡ ಹೀಗೆ ಮಾಡ್ಕೊಂಡಿದ್ದೀನಿ. ಸೊ ಎರಡು ಸೈಡೂ ರೆಡಿ ಆಗಿದೆ. ಇವಾಗ ಇದಕ್ಕೆ ಡಾಲರ್ನ ಕನೆಕ್ಟ್ ಮಾಡಿ ಹಾಗೆ ಹೂಪ್ ಮತ್ತು ಕನೆಕ್ಟಿಂಗ್ ಚೈನ್ನ ಕನೆಕ್ಟ್ ಮಾಡೋಣ. ಸೊ ಜಂಪ್ ರಿಂಗ್ನ ತಗೊಂಡು ಅದರಿಂದ ಇದನ್ನು ಹೀಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ಡಾಲರ್ನ ಈ ಥರ ಕನೆಕ್ಟ್ ಮಾಡ್ತಾಯಿದ್ದೀನಿ. ಲೆಂತ್ ವೈಸು ನಿಮಗೆ ಎಷ್ಟುದ ಬೇಕಾದರೂ ನೀವು ಲೆಂತ್ ನೀವು ನಿಮ್ಮ ಅದು ನಿಮ್ಮ ಆಪ್ಷನ್ಸು. ನಾನು ಇಷ್ಟೇ ಲೆಂತನ್ನು ತೊಗೊಂಡಿದ್ದೀನಿ. ಕಲರ್ಸ್ ಕಾಂಬಿನೇಷನ್ ಕೂಡ ಅದು ನಿಮ್ಮ ಆಪ್ಷನ್ಸು.
ಯಾವ ಕಲರ್ ಕಾಂಬಿನೇಷನ್ ಬೇಕಾದರೂ, ಯಾವ ಕಲರ್ ಡಿಸೈನ್ ಡಾಲರ್ ಬೇಕಾದರೂ ಹಾಕ್ಕೋಬೋದು. ನೋಡಿದ್ರಲ್ಲ, ಒಂದು ಸೈಡ್ ಡಾಲರ್ ಕನೆಕ್ಟ್ ಆಗಿದೆ, ಇನ್ನೊಂದು ಸೈಡು ಹೀಗೆ ಜಂಪ್ ರಿಂಗ್ ಯೂಸ್ ಮಾಡಿಕೊಂಡು ಹೂಪ್ನ ಕನೆಕ್ಟ್ ಮಾಡ್ತೀನಿ. ಹಾಗೆ ಇನ್ನೊಂದು ಸೈಡು ಕನೆಕ್ಟಿಂಗ್ ಚೈನ್ನ ಕನೆಕ್ಟ್ ಮಾಡ್ತೀನಿ. ಸೊ ಈ ಮೆಟೀರಿಯಲ್ಸ್ ಎಲ್ಲ ಸ್ಟೋರ್ಸಲ್ಲಿ ಸಿಗುತ್ತೆ ನಿಮಗೆ. ಯಾವ ಥರ ಡಿಸೈನ್ ಮೆಟೀರಿಯಲ್ಲು ಎಲ್ಲನೂ ಸಿಗತ್ತೆ. ನಾನು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆದಂಥ ನೆಕ್ಲೆಸ್ ಸೆಟ್ ರೆಡಿ ಆಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.